ಹಾಯ್ ವಿದ್ಯಾರ್ಥಿಗಳೇ, ಇಲ್ಲಿ 12th ಅಲ್ಲಿ ನೀವು ಸೈನ್ಸ್ ಮಾಡಿ ಮುಂದೆ ಯಾವ ಕೋರ್ಸ್ ಮಾಡಬೇಕು ಅನ್ನೋ ಗೊಂದಲದಲ್ಲಿದ್ರೆ ಬನ್ನಿ ನೋಡೋಣ. ನೋಡಿ, ಇಲ್ಲಿ 12th ಮುಗಿದ ತಕ್ಷಣ ನಿಮ್ಗೆ ತುಂಬಾ ಹಲವಾರು ದಾರಿಗಳಿದಾವೆ. ನೋಡಿ, ಇಲ್ಲಿ ಮುಖ್ಯವಾಗಿ ಯಾವ್ದೆಲ್ಲ ದಾರಿಗಳು ಇದಾವೆ ಅಂದ್ರೆ, ಮೆಡಿಕಲ್ ಕೋರ್ಸ್ 3 ಇಯರ್ಸ್ ಇದೆ. ಮೆಡಿಕಲ್ ಕೋರ್ಸ್ 3 ಇಯರ್ಸ್ ಇದೆ. MBBS, BUMS, BHMS, BAMS, BSMS, BNYS, BDS, BVSc, DPT ಇವೆಲ್ಲವೂ ಕೋರ್ಸ್ಗಳು ನೀವು ಮಾಡ್ಬೋದು. ನೆಕ್ಸ್ಟ್ ಹೆಲ್ತ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ಬಿ ಫಾರ್ಮಾ ಮಾಡ್ಬೋದು, BSc nursing ಮಾಡ್ಬೋದು, bot BSc and BSc care tech, clinical medical lab tech, nuclear medicine ಇವೆಲ್ಲವೂ ಕೂಡ ನಿಮ್ಗೆ ಆಪ್ಷನ್ಸ್ ಇದಾವೆ. ನೆಕ್ಸ್ಟ್ ಪ್ಯಾರಾಮೆಡಿಕಲ್ ಅಲ್ಲೂ ಕೂಡ ಹಲವಾರು ಕೋರ್ಸ್ಗಳು ನಿಮ್ಮ ಮುಂದೆ ಕಾಣಸಿಗ್ತವೆ ಸೈನ್ಸ್ ವಿದ್ಯಾರ್ಥಿಗಳಿಗೆ, ಓಕೆನಾ? ನೆಕ್ಸ್ಟ್ ಇಲ್ಲಿ ಕೂಡ ಡಿಗ್ರಿ ಕೋರ್ಸ್ 5, 5, 6 ಇಯರ್ಸ್ ಇವೆಲ್ಲವೂ ಕೂಡ ಮಾಡ್ಬೋದು ನೀವು. Next engineering course BTech, BE ಮಾಡ್ಕೊಳ್ಬಹುದು ನೀವು. Next humanities course 3 years ಇದೆ, ಇವೆಲ್ಲ ಮಾಡ್ಕೊಳ್ಬಹುದು. Management course 1 to 3 years ಇದಾವೆ. Commerce courses 3 years, UG courses 3 or 4 years ಇದಾವೆ. ಇವೆಲ್ಲವೂ ಕೂಡ ನಿಮ್ಮ ಮುಂದೆ ಅವೈಲೇಬಲ್ ಇದಾವೆ. ಆರಾಮಾಗಿ ನೀವು ಮಾಡ್ಕೊಳ್ಬಹುದು, ನೋ ಪ್ರಾಬ್ಲಮ್. ನಿಮ್ಮ ಮುಂದೆ ಇಷ್ಟು ಇಂಜಿನಿಯರಿಂಗ್ ಕೋರ್ಸ್ಗಳಿದಾವೆ, ಯಾವ್ದು ಬೇಕಾದ್ರೂ ಇದರಲ್ಲಿ ಮಾಡ್ಕೊಳ್ಬಹುದು. ಆಫ್ಟರ್ 12th science ಮುಗಿಸಿದಂತ ವಿದ್ಯಾರ್ಥಿಗಳು ಇಷ್ಟೆಲ್ಲ ನೀವು ಸೈನ್ಸ್ ಅಲ್ಲಿ ಅವಕಾಶಗಳು ಇರ್ತವೆ. ಇಲ್ಲಿ ಕೂಡ ನಿಮಗೆ ತುಂಬಾ ಅವಕಾಶಗಳಿದಾವೆ. BSc ಮಾಡ್ಕೊಳ್ಬಹುದು. ಇವೆಲ್ಲವೂ ಕೂಡ ಅವಕಾಶ ನಿಮ್ಮ ಮುಂದೆ ಬಂದು ಇರ್ತವೆ. ಇವೆಲ್ಲವೂ ಕೂಡ ನೀವು ಯಾವ್ದು ಬೇಕಾದ್ರೂ ಒಂದು ಕೋರ್ಸ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್.